79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಚರಣೆ ಮಾಡಿದ್ವಿ. ಅದಾದ ನಂತರ ಒಂದು ತಿಂಗಳ ನಂತರ ಹೈದರಾಬಾದ್ ಕರ್ನಾಟಕ ಭಾಗ ಏನಿದೆ ಅಲ್ಲ, ಇವ್ರಿಗೆ ನಮಗೆ ವಿಮೋಚನೆ ಬಂದಿರುವಂತಹ ಒಂದು ದಿನ. ಯಾಕೆಂದ್ರೆ ತಮ್ಗೆಲ್ರಿಗೂ ಹಿಸ್ಟ್ರಿ ಈಗಾಗಲೇ ಹೇಳಿದ್ದಾರೆ. ಇತಿಹಾಸದ ಒಂದು ಹಿಂದೆ ಏನು ನಡೀತು ಅನ್ನೋದು ನಮ್ಮ ದೇಶದಲ್ಲಿ ಒಂದು ನಡೆದು ಸುಮ್ಮನೆ 80 ವರ್ಷಗಳೇ ಕಳೆದೋಗ್ಬಿಟ್ಟಿದೆ. ಈಗ ಇತಿಹಾಸನ ಬಿಟ್ಟು ನಾವೆಲ್ಲರೂ ಅಭಿವೃದ್ಧಿ ಹೊಂದಿ ದೇಶಕ್ಕೆ ಸೇವೆ ಮಾಡಬೇಕಾದಂಥ ಅವಶ್ಯಕತೆ ಕಂಡು ಬಂದಿದೆ. ಹಿಂದೆ ಸ್ವತಂತ್ರ ಬಂದ ನಂತರ ಈ ದೇಶದಲ್ಲಿ ಎಷ್ಟು ಮಹನೀಯರು ಅವರು ಸ್ಯಾಕ್ರಿಫೈಸ್ ಕೊಟ್ಟು ಬಲಿದಾನ ಆಗುವ ಮೂಲಕ ನಮ್ಗೆಲ್ಲರೂ ಸ್ವಾತಂತ್ರ್ಯ ತರಿಸ್ಕೊಟ್ರು. ಈಗ ಹೈದರಾಬಾದ್ ಭಾಗದಲ್ಲಿ ನಮಗೆ ಮುಖ್ಯವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಮತ್ತೆ ಡಾಕ್ಟರ್ BR Ambedkar ಆಗಿರ್ಬೋದು, ಇವರೆಲ್ಲರ ಒಂದು ಕೊಡುಗೆ ಈ ದೇಶಕ್ಕೆ ಇದೆ, ಇದ್ದೇ ಇದೆ. ನಾವೆಲ್ಲರೂ ಇವತ್ತು ಸ್ವಾತಂತ್ರ್ಯ ಆಗಿದ್ದೀವಿ. ಯಾವುದೇ ಜಾತಿ, ಮತ, ಭೇದ ಎಲ್ಲ ಬಿಟ್ಟು ಎಲ್ಲ ಯುವಕರನ್ನ, ಇವತ್ತಿನ ಯುವಕರನ್ನ ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆಸೋದೇ ನಮ್ಮೆಲ್ಲರ ಗುರಿ ಅಂತೇಳಿ ಹೇಳ್ತೀನಿ. ಇಲ್ಲಿ ಈ ಒಂದು ತಾಲೂಕಲ್ಲಿ ಮುಖ್ಯವಾಗಿ ತಾಲೂಕು ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಅಭಿವೃದ್ಧಿ ಆಗ್ಬೇಕು. ಹೈದರಾಬಾದ್ ಭಾಗದ ಒಂದು ಭಾಗ ಇದು ಕೊಪ್ಪಳ ಜಿಲ್ಲೆ. ತಾವು ನೋಡ್ತಾ ಇರ್ಬೋದು ಮ್ಯಾಪಲ್ಲಿ, ಹೈದರಾಬಾದ್ ಅಂತ ಹೇಳಿದ್ರೆ ಕೊನೆಯ ಭಾಗ ನಮ್ಮ ಕೊಪ್ಪಳ ಜಿಲ್ಲೆ. ಅದರಲ್ಲಿ ಮುನಿರಾಬಾದ್ ಆ ಕಡೆ ಎಲ್ಲ ತುಂಬಾ ಪ್ರಭಾವವನ್ನು ಹೊಂದಿದ್ರು ಹೈದರಾಬಾದ್ ನಿಜಾಮರು. ಆವಾಗಿನ ಕಾಲದಲ್ಲಿ ಒಂದು 4-5 ದಿನ ಕಾರ್ಯಾಚರಣೆ ನಡೆದ್ರು ಕೂಡ ಈ ಕಡೆ ಅವರು ಇನ್ನೂ ಸೋತಿರ್ಲಿಲ್ಲ ಅಂತ 4-5 ದಿನ ಕಾರ್ಯಾಚರಣೆ ಕೊನೆಯದಾಗಿ ನಮ್ಮ ಮುನಿರಾಬಾದಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ ಹಿಸ್ಟ್ರಿ ನೋಡಿದಾಗ. ಈಗ ನಾವು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಈ ಒಂದು ಇದರಲ್ಲಿ ಮಾತಾಡೋಣ ಅಂತೇಳಿ ಇಷ್ಟಪಡ್ತೀನಿ. ಸ್ನೇಹಿತರು, ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಒಂದು ತಾಲೂಕಿನ ಒಂದು ಹೈದರಾಬಾದ್ ನಿಜಾಮರು ಆಳಿರುವಂಥ ಪ್ರದೇಶ ಮ್ಯಾಪ್ ಹೆಂಗಿದೆ ಅಂತ ನೋಡಿದ್ರೆ ತಮ್ಗೆ ಗೊತ್ತಾಗುತ್ತೆ. ರೋಡ್ ವ್ಯವಸ್ಥೆ, ಯಾಕಂದ್ರೆ ಬ್ರಿಟಿಷರು ಹಾಕಿರೋ ರೋಡೇ ಬೇರೆ, ಹೈದರಾಬಾದ್ ನಿಜಾಮರು ಹಾಕಿರೋ ರೋಡೇ ಬೇರೆ. ಯಾಕಂದ್ರೆ ರೋಡ್ ವ್ಯವಸ್ಥೆ ಬ್ರಿಟಿಷರು ಹಾಕಿರೋದು ಬಹಳ ನೀಟಾಗಿದೆ. ಒಂದೊಂದು ಸೆಂಟ್ ಕೂಡ ತುಂಬಾ ನೀಟಾಗಿ ಅಳತೆ ಮಾಡಿ ಅದಕ್ಕೆ ಒಂದು ಸರ್ವೆ ನಂಬರ್ ಕೊಟ್ಟು, ಇಸ ನಂಬರ್ ಕೊಟ್ಟು ಇವತ್ತು ಅವರು ಎಷ್ಟು ಬುದ್ಧಿವಂತರು ಅಂತೇಳಿ ತೋರಿಸ್ಕೊಟ್ಟು ಹೋಗಿದ್ದಾರೆ. ಆದ್ರೆ ಈ ಕಡೆ ನಿಮ್ಮ ಹೈದರಾಬಾದ್ ಅಂದ್ರೆ ನಾನು ಎಕ್ಸಾಂಪಲ್ ಹೇಳ್ತೇನೆ, ನಮ್ಮ ಬಳ್ಳಾರಿ ಆ ಕಡೆ ಭಾಗದಲ್ಲಿ ಬ್ರಿಟಿಷರು ಎಷ್ಟು ನೀಟಾಗಿ ಮ್ಯಾಪ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರು, ಇವತ್ತೇ ಆಗ್ಲಿ ಇನ್ನ 1000 ವರ್ಷಗಳಾಗ್ಲಿ ತುಂಬಾ ನೀಟಾಗಿ, ಯಾಕೆಂದ್ರೆ ಭೂಮಿನ ಅಳತೆ ಮಾಡಿ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಆದ್ರೆ ಈ ಕಡೆ ಭಾಗದಲ್ಲಿ ಸ್ವಲ್ಪ ಸರ್ವೆ ಕೆಲಸ ಸರಿಯಾಗಿ ಆಗಿಲ್ಲ. ಆದರೂ ನಾವು ಇವತ್ತಿಗೂ ವಿಲೇಜ್ಗಳಲ್ಲಿ ಹೋಗ್ಬೇಕಾದ್ರೆ ರೋಡ್ ಸಮಸ್ಯೆಗಳನ್ನ ಬಹಳ ನೋಡ್ತಾ ಇರ್ತೀವಿ. ಜನಗಳು ಕಷ್ಟಪಡ್ತಿರೋ ಕಾರಣ ಮೇನ್ ಆಗಿ ಅವರ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಕೊಟ್ಟಿಲ್ಲ ಈ ಕಡೆ ಭಾಗದಲ್ಲಿ. ಇವತ್ತಿಗೂ ಆ ಸಮಸ್ಯೆಗಳು, ಸರ್ವೆ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತಿಗೂ ನಾವು ಬಗೆಹರಿಸಕ್ಕೆ ಟ್ರೈ ಮಾಡ್ತಾ ಇದೀವಿ. ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದವರು ಏನಿದ್ದಾರೆ ಅವ್ರಿಗೆ ಸರಿಯಾದ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕಂತ ಹೇಳಿದ್ರೆ ಬಹಳ ಅಂದ್ರೆ ಬಹಳ ಕಷ್ಟ ಇದೆ. ಈಗ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು 80 ವರ್ಷ ಆಗಿದೆ. ಯಾಕೆ ನಮ್ದು ಕಸ ವಿಲೆ ಒಂದು ಜಗಳ ಆಡೋರು ಇದೇ ಕೆಲಸ ಆಗ್ಬಿಟ್ಟಿದೆ. ಅದು ಬೇಡ. ಎಲ್ಲರೂ ಜವಾಬ್ದಾರಿ ಇರೋರು ನಾವೆಲ್ಲರೂ, ನಾವು ಜವಾಬ್ದಾರಿ ತಗೊಂಡು ಈ ಒಂದು ಭಾಗನ ಮುಂದುವರ್ಸ್ಕೊಂಡು ಹೋಗೋಣ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಾಗಿದೆ. ಮಿನಿ ಪ್ರಜಾಸೌಧ ಆಗ್ಬೇಕಾಗಿದೆ, ಮತ್ತೆ ತಾಲೂಕು ಕೋರ್ಟ್ ಆಗ್ಬೇಕಾಗಿದೆ, ಇಲ್ಲಿ ಒಂದು ಸ್ಟೇಡಿಯಂ ಆಗ್ಬೇಕಾಗಿದೆ, ಮತ್ತೆ ತಾಲೂಕ್ ಪಂಚಾಯತ್ ಆಗಿರ್ಬೋದು, ಸುಮಾರು 34 ಡಿಪಾರ್ಟ್ಮೆಂಟ್ಸ್ ಆಗ್ಬೇಕಾಗಿದೆ. ಮತ್ತೆ ನಮ್ಮ ಪುರಸಭೆಗೆ ಸಹ ಒಂದು ಇದು ಹುಡುಕಿದೀವಿ ನಾವು, ಕಸ ವಿಲೇವಾರಿ ಘಟಕ. ಅದು ಸಹ ಯಾಕೆ ಆಗಿಲ್ಲಪ್ಪ ಅಂದ್ರೆ ಕಾರಣ ಕೆಲವರು ಭೂ ಮಾಫಿಯಾಗಳು ಈ ಒಂದು ತಾಲೂಕಿನಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ. ವೆನೆವರ್ ನಾವು ಯಾವಾಗ ಟ್ರೈ ಮಾಡ್ತೀವೋ ಅವರೆಲ್ಲ ಹೈಕೋರ್ಟ್ಗೆ ಹೋಗೋದು, ಜಿಲ್ಲಾ ಕೋರ್ಟ್ಗೆ ಹೋಗೋದು, ಸ್ಟೇ ತಂದ್ಬಿಡೋದು, ಅಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಆದರೂ ನಾವೇನು ಬಗ್ಗಿಲ್ಲ ಅವ್ರಿಗೆ. ನಮ್ಮ ಕಂದಾಯ ಇಲಾಖೆಯವರು ಅವ್ರಿಗೆ ಸರಿಯಾಗಿ ರಿಪ್ಲೈ ಕೊಟ್ಟು, ನಾನು 2 ಇಯರ್ಸ್ ಆಯ್ತು ಬಂದು, ಕರೆಕ್ಟಾಗಿ ಅವ್ರಿಗೆಲ್ಲ ರಿಪ್ಲೈ ಕೊಟ್ಟು ನಾವು ಏನು ಮಾಡಬೇಕು, ನಮ್ಮ ಭೂಮಿಗಳು, ನಮ್ಮ ಸಾರ್ವಜನಿಕರ ಭೂಮಿಗಳು, ಸಾರ್ವಜನಿಕರಿಗೆ ಏನು ವ್ಯವಸ್ಥೆ ಆಗಬೇಕು ಅವಕ್ಕೆಲ್ಲ ನಾವು ಕಷ್ಟಪಟ್ಟಿದ್ದೀವಿ, ಕಷ್ಟಪಡ್ತೀವಿ, ಮುಂದೆನೂ ಕಷ್ಟಪಟ್ಟು ಜನರಿಗೆ ಏನು ಕೊಡಿಸ್ಬೇಕು ಅದು ಕೊಡಿಸೇ ಹೋಗ್ತೀವಿ. ಇಲ್ಲಿಂದ ಯಾರು ಅಡ್ಡ ಬರಲಿ ಅದಕ್ಕೆ ನಾವು ಪಾಠ ಕಲಿಸೇ ಕಲಿಸ್ತೀವಿ. ಯಾರಾದರೂ ಆಗಲಿ ಕಾನೂನು ಎಲ್ಲರಿಗೂ ಒಂದೇ, ನೆಲದ ಕಾನೂನಿದೆ, ದಯವಿಟ್ಟು ಗೌರವ ಕೊಡ್ರಿ. ತಾಲೂಕು ಅಭಿವೃದ್ಧಿ ಅಂತ ಬಂದಾಗ ನೀವು ಸಂಘ ಸಂಸ್ಥೆಗಳು ಮುನ್ನೆಲೆಗೆ ಬರಬೇಕು. ವೈಯಕ್ತಿಕ ಅಭಿವೃದ್ಧಿ ಅಲ್ಲ ಇದು, ಇದು ಈ ತಾಲೂಕಿನ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿಗೆ ನಾವು ಒಂದು ಪಾರ್ಟ್ ಅಂತ ಹೇಳಿ ತಿಳ್ಕೊಳ್ಳೋಣ. ಗಾಂಧೀಜಿಯವರು ಒಂದು ಮಾತು.